ವಿಶ್ವವಿದ್ಯಾನಿಲಯ ನೌಕರರ ಸಂಘದ 2019ರಿಂದ 24ನೇ ಸಾಲಿನಲ್ಲಿ ಅಧ್ಯಕ್ಷರಾಗಿದ್ದು, ನಾವು ನಮ್ಮ ಸಂಘದ ಎಲ್ಲ ಸದಸ್ಯರುಗಳಿಗೂ ಯಾವುದೇ ಕಪ್ಪು ಚುಕ್ಕೆಗಳಿಲ್ಲದೆ ಅವರ ಧ್ಯೇಯೋದ್ದೇಶಗಳಿಗೆ ಅವರು ಕೇಳಿದ ತಕ್ಷಣ ಸ್ಪಂದಿಸಿ ಅವರಿಗೆ ಯಾವುದೇ ತೊಂದರೆ ಇಲ್ಲದಂತೆ ಇದುವರೆಗೂ ಈಗ ನಾವು ಇರ್ತಕ್ಕಂಥ 13 ಜನ, ಈಗ ಎಲೆಕ್ಷನ್ ನಿಂತಿರ್ತಕ್ಕಂಥ 13 ಜನ ಅಭ್ಯರ್ಥಿಗಳ ಪೈಕಿ ಹಾಲಿ 9 ಜನ ಅಭ್ಯರ್ಥಿಗಳು ನಿರ್ದೇಶಕರಾಗಿದ್ದು, 4 ಜನ ಮಾತ್ರ ಈಗ ಹೊಸಬರಾಗಿ ಆಯ್ಕೆಗೆ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದ್ದಾರೆ. ಅದಕ್ಕೆ ಕಾರಣ ಅಂದರೆ ನಾವೆಲ್ಲ ನಿವೃತ್ತಿ ಅಂಚಿನಲ್ಲಿರುವ ಕಾರಣ ನಮ್ಮ ಸ್ನೇಹಿತರಾದ ಮಂಜುನಾಥ್, ಹರ್ಷ, ರಾಜು ಪಾಟೀಲ್, ದಿನೇಶ್ ಇವರನ್ನು ಹೊಸದಾಗಿ ದಯಮಾಡಿ ಎಲ್ಲರೂ ಇವರಿಗೂ ನಮಗೆ ಯಾವ ರೀತಿ ಬೆಂಬಲ ನೀಡಿದ್ದೀರಿ ಅದೇ ರೀತಿ ಇವರಿಗೆ ಬೆಂಬಲ ನೀಡಿ ಇವರೆಲ್ಲರನ್ನು ಜಯಶೀಲರನ್ನಾಗಿ ಮಾಡಬೇಕೆಂದು ತಮ್ಮಲ್ಲಿ ಎಲ್ಲ ಸದಸ್ಯ ಬಂಧುಗಳಲ್ಲಿ ನನ್ನ ಹೃತ್ಪೂರ್ವಕವಾದ ಮನವಿಯನ್ನು ಸಲ್ಲಿಸುತ್ತೇನೆ.